ಸಾಕೋಣ, ಹಂಗೆ ಏರಿ ಒಂದೇ ನಿಮಿಷ. ಬ್ರದರ್, ನೀವು ಅಲ್ಲಿ ಮುಂದೆ ಹೋಗಬೇಡಿ ಬ್ರದರ್, ದಯವಿಟ್ಟು ಮುಂದೆ ಹೋಗಲೇಬೇಡಿ ನೀವು. ಅದ್ರ ಕಣ್ಣಿಗೆ ನೀವು ಕಾಣಿಸಿದ್ರೆ ಮುಗೀತು.
ನಗರವ ಕೆರೆವ?
ಕೆರೆ ಹಾವು ಆ ಕಡೆ ಬರ್ತಾ ಇದೆ, ಇರಿ.
ನೋಡಿದ್ರಣ್ಣ ಈಗ.
ಐ ಸುಮ್ಮನಿರಮ್ಮ, ಸುಮ್ಮನಿರೋ, ಆಯ್ತಿರೋ. ಕಚ್ಚಿದ್ರೆ ಮಾತ್ರ ಸರಿಯಾಗಿ ಕಚ್ಚುತ್ತೆ ಇದು. ಹಾಂ,
ಬೈಟ್ ಮಾಡುತ್ತಲ್ಲ ಸರ್?
ಸಖತ್ತಾಗಿ. ಅದು ಈ ಸೈಜ್ ಕಚ್ಚಿದ್ರಂತೂ ಮುಗೀತ್ ಕತೆ.
ಟೀ ಶರ್ಟ್
ಹೋಗೋಣ ಒಳಗೆ.
ಯಾರು ತಿನ್ಬಿಟ್ಟಿದ್ಯಾ?
ಇಲ್ಲ ಇಲ್ಲ, ಬರೋದೇ ಹಿಂಗೆ ಅಷ್ಟೆ. ಅಣ್ಣ ಖಂಡಿತ
ಮೇಡಮ್.
ಅಣ್ಣ, thank you help ಮಾಡಿದ್ದಕ್ಕೆ. ಎಲ್ಲಿ ಅಣ್ಣ? ಹ್ಞೂ ಅಣ್ಣ, thank you sir. ಇದನ್ನು ಫಾರೆಸ್ಟ್ ಹ್ಯಾಬಿಟೇಷನ್ಗೆ ರಿಲೀಸ್ ಮಾಡಿಬಿಡ್ತೀವಿ. ಫಾರೆಸ್ಟ್ ಹ್ಯಾಬಿಟೇಷನಲ್ಲಿ ರಿಲೀಸ್ ಮಾಡಿಬಿಡ್ತೀವಿ.
ನೋಡ್ಬೇಕಂತ ನೋಡ್ಬೇಕು.
With Google Workspace, you can create a Gmail account with your own domain and branding, helping your business look professional in any inbox. That's
ನೀವು ಮಿಸ್ ಆದ್ರೆ
ಇಲ್ಲಿ ಕೆಳಗಿತ್ತು.
ಹಾಂ, ಓಡೋಗಿ ಹಿಡಿದ್ರು ಅವರು, ಮೂವಿಂಗಲ್ಲಿ ಹಿಡಿದಿರೋದು ಅದನ್ನ.
ಹಾಂ, ಅದನ್ನು ಹೊಡೆದು ತೆಗೆದು. ಇವ್ರೇನು ಕಳ್ಳರನ್ನ ಚೇಸ್ ಮಾಡಿ ಹೋಗಿ ಹಿಡಿತಾರಲ್ಲ, ಅದೇ ಥರನೇ ನಾವು.
ಅಯ್ಯೋ, ನಿಮ್ಮದೇ ಬೇರೆ ಬಿಡಿ ಸರ್, ನಿಮ್ದು ಒಂಥರ.
ನಮಗಿಂತ ನಿಮ್ಮದು ಭಾಳ ಇದಾದ್ರು ಈಗ ಕೇರೆ ಅವು ಸ್ವಲ್ಪ ನಿಮ್ಮ ಕಾನ್ಸೆಪ್ಟ್ ಗೊತ್ತು. ನಾಗರಾವ್ ಆಗ್ಬಿಟ್ರೆ ಹೆಂಗೆ ಅದೇ ಅದು ಬೇರೆ ಥರ ನಿಮ್ಮದು ಇದು.
ಇಲ್ಲ ಸರ್, ಅದನ್ನು ಇದೇ ಥರನೇ ಎತ್ಕೊಳ್ತೀವಿ.
ಹೌದಾ? ಏನು ಅದರದ್ದು ಲ್ಯಾಂಗ್ವೇಜ್ ತಿಳ್ಕೊಬಿಟ್ಟಿದ್ದೀರಿ ನಾವು ನೀವು.
ಹೌದು ಸರ್, ಅದರದ್ದೇ ಆದಂಥ ಒಂದು ಭಾಷೆ ಇರುತ್ತೆ. ಅದಕ್ಕೆ ಹೇಗೆ ಇಷ್ಟ ಆಗುತ್ತೆ ನಾವು ಆ ರೀತಿ ಹ್ಯಾಂಡ್ಲ್ ಮಾಡ್ತೀವಿ.
ಹಾಂ,
ಸೊ ರಫ್ ಆಗೆಲ್ಲ ಹ್ಯಾಂಡ್ಲ್ ಮಾಡಿದ್ರೆ ಮುಗ್ದೋಯ್ತು ಕತೆ.
ರಫ್ ಆ್ಯಂಡ್ ಟಫ್ ಆಗಿ ಇದು ಮಾಡಿ.
Thank you sir, ಬರ್ತೀನಿ. ಏನೇ ಇದ್ದರೂ ಫೋನ್ ಮಾಡಿ, ಹುಷಾರು, ನೋಡ್ಕೊಂಡು ಓಡಾಡಿ, ಕೇರ್ಫುಲ್ ಆಗಿರಿ.
ಸರಿ, ಓಕೆ ಓಕೆ ಸರ್, ಓಕೆ ಮೇಡಮ್ ಹೇಳ್ಬಿಡಿ.
<laughs> ಬರ್ತೀನಿ. Thank you madam, ಅಷ್ಟೇ.
Thank you madam. ಆಯ್ತು.
Thank you. ಇಲ್ಲಿ ನೋಡಿದ್ರಾ, ಹಾವು ದೊಡ್ಡದ ಚಿಕ್ಕದ ಅಣ್ಣ? ತೊಳಿ ತೊಳಿ. ಯಾರು ಇನ್ನೊಬ್ರನ್ನ ಕರೆದು ಬಿಡ್ತೀರಾ? ಯಾರು ಇನ್ನೊಬ್ರನ್ನ ಕರೆದು ಬಿಡ್ತೀರಾ? ಇನ್ನೊಬ್ರು ಯಾರು ಬರಕ್ಕೆ ಹೇಳ್ಬಿಡಿ. ಇದ್ರೊಳಗೆ ನೋಡಿದ್ಮೇಲೆ ಅದು ಬೇರೆ ಎಲ್ಲ ಹೋಗಿಲ್ಲ ಅಲ್ವಾ? ಹತ್ತಿರೋದು ಗಿತ್ತಿರೋದೆಲ್ಲ ಇಲ್ಲ ಅಲ್ವಾ? ಹಾಂ, ಇದು ತೊಳಿ ಇದು. ಹ್ಞೂ, ಇಲ್ಲೇ ಇದೆ, ಇಲ್ಲಿದೆ. ಬನ್ನಿ ಬನ್ನಿ, ಇದು ಎತ್ಕೊಳ್ಳಿ ಇದು. ಬನ್ನಿ, ಒಳಗೆ ಬನ್ನಿ, ಒಳಗೆ ಬನ್ನಿ ಗುರುಜಿ. ಏನಿಲ್ಲ, ನಾನಿದ್ದೀನಿ, ಹೆದರ್ಕೋಬೇಡಿ. ಇದಿಷ್ಟು ಹೇಳ್ಕೊಳ್ಳಿ, ಇದು ಇದಿಷ್ಟು ಪಟ್ಟಿಗಳು ಕೊಟ್ಬಿಡಿ ಅಲ್ಲ ಅವ್ರಿಗೆ ಅದನ್ನು. ಇದು ಎತ್ಕೊಳ್ಳಿ, ತೊಳಿ ತೊಳಿ ತೊಳಿ, ಬನ್ನಿ ಬನ್ನಿ ಬನ್ನಿ, ಬರ್ತಾ ಇರಿ, ಎತ್ಕೋತಾ ಇರಿ. ಅಣ್ಣ ಇನ್ನೊಬ್ರು ಬನ್ನಿ, ಇನ್ನೊಬ್ರು ಬನ್ನಿ.
ಇವತ್ತೇಗ.
ಅದು ಬೇಡ, ಇದು ಕೈ ಹಾಕಿ, ಇದೇ ಎತ್ಕೊಂಬಿಡಿ ಫಸ್ಟ್, ಕ್ಲಿಯರ್ ಮಾಡ್ಕೊಬಿಡಿ. ಬೇಗ ಚಕಾ ಚಕ್ ಚಕಾ ಚಕ್ ತೊಳಿ.
ನೆಕ್ಸ್ಟ್ ಮುಂದಿನ ಪಟ್ಟಿ ಎತ್ಕೊಳ್ಳಿ, ಹಂಗೇನೆ ಎಳ್ಕೊತಾ ಇರಿ, ಎಳ್ಕೊತಾ ಇರಿ. ಆ ಮೂರನೇದ ಕೈ ಹಾಕಿ, ಮೂರನೇದ ಕೈ ಹಾಕಿ, ಯಾವಾಗ ಬರುತ್ತೆ ಅಣ್ಣ? ಇನ್ನೊಬ್ರು ಕೈ ಜೋಡಿಸೋಣ ಅವ್ರ ಕೈಲಿ, ಪಾಪ ಒಬ್ಬರೇ ಎತ್ತುತ್ತಾ ಇದ್ದಾರೆ ಅವರು. ಬಿಗ್ ಕೋಬ್ರಾ ಅಣ್ಣ, ಬೇಗ ಎತ್ಕೊಳ್ಳಿ, ಎಳ್ಕೊಬಿಡಿ, ಎಳ್ಕೊಬಿಡಿ.
ಇಲ್ಲ ಇಲ್ಲ, ಅದು ನಾಳೆ ಏನಾರು ಒಂಚೂರು ಹೆಚ್ಚು ಕಮ್ಮಿ ನೋಡ್ಕೊಂಡು ಇದು ಮಾಡ್ಕೊಂಡು ಬರ್ತೀನಿ ಬನ್ನಿ. ಬನ್ನಿ, ಅದು ಮಾರ್ಕ್ ಮಾಡಿಕೊಟ್ಬಿಡಿ. ಅದು ಬೇಕಾದ್ರೆ ಒಂದು ಸ್ವಲ್ಪ ಚಿಪ್ಪಿಂಗ್ ಮಾಡ್ಬಿಟ್ಟು ಈ ಕಡೆ ಅದನ್ನೇನಂತ.
ಹಲೋ, ಹಾಂ ಮ್ಯಾಮ್, ಲೊಕೇಶನ್ ನೋಡಿದೆ, ಬರ್ತಾ ಇದ್ದೀನಿ ಮ್ಯಾಮ್ ನಾನು.
ಹಾಂ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಅವ್ರು ಹಾವು ಹಿಡಿಯೋರು ಬಂದಿದ್ರು.
15 ನಿಮಿಷ ಬಂದೆ ಮ್ಯಾಮ್. ಓಕೆ, ಬರಲಿ ರೀ, ಬರಲಿ ರೀ. ನಾಗರಾವು
ನಾವು ಹಿಡಿ ಅಂದ್ರೆ ಎಲ್ಲಿ ಹಿಡಿಯೋಣ?
ಸುಮ್ಮನೆ ಕಂದ,
ಹಾಂ,
ಮರ ಅದು ಎಂತಾವಂತ ಅದು ವಿಶೇಷ ಅಂದ್ರೆ ಒಳಗೆ ಬರ್ತದ.
ಒಂದು ನಿಮಿಷ ಸರ್.
ಇವ್ರು ಓನರ ಕಳಿಸ್ಬಿಡ್ತೀರಾ?
ಹಾಂ, ಬರ್ತೀವಿ. ಹಾಂ, ಓನರ್ ಕೆಲಸ.
ಸುಮ್ಮನಿರಮ್ಮ ಕಂದ, ಇರು. ಇಲ್ಲಿ ನೋಡಿ, ಇಲ್ಲಿ.
ಇವರು ನಿಮ್ಮ ತಂದೆಯವ್ರಿಗೆ ಫೋನ್ ಮಾಡಿದ್ದೆ, ಕೆನಗರಲ್ಲಿ ಇದೆ ಅಂತ.
ಹಾಂ ಹಾಂ ಹಾಂ, ಹೌದು ಹೌದು,
ಇವರು ಶೇಖ್ ಸಮಯ ಅವರಲ್ವಾ ಸರ್?
ಸ್ನೇಕ್ ಶಾಮ್.
ಶೇಖ್ ಸಮಯ ಅವರು ನಮ್ಮ ಹುಡುಗ ಪರಿಚಯ ಅವರು.
ಹ್ಞೂ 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 ಓಕೆ ಓಕೆ, ನೋಡು ಕಂದ, ಇಲ್ಲಿ ನೋಡಮ್ಮ, ಹಾಕ್ಬಿಡೋಣ ಒಳಗೆ.
ಮೊದಲು ಡೀಸೆಲ್ ಆಟ ಇತ್ತಲ್ಲ, ಅದು ರಿಪೇರಿ ನಮ್ಮ ಹುಡುಗ ಮಾಡ್ತಿದ್ದು. Okay sir.
ಅಲ್ಲಲ್ಲ ಕಂದ, ಇಲ್ಲಿ ನೋಡಿ, ಏನಾರು ಎತ್ತಾಕಿದ್ರೆ ಇದ್ರ ಮೇಲೆ?
ಏನಿಲ್ಲ ಟಚ್ ಸರ್, ಹೋಗಿದ್ದು ನೋಡಿದಾರೆ ಅಷ್ಟೇ.
ಅದು ಬಾಲ್ದ ಹತ್ರ ಒಂದು ಸ್ವಲ್ಪ ಏಟ್ ಬಿದ್ದಿದೆ, ಹಳೆ ಏಟದು.
ಅದು ಏನೋ ಎಲ್ಲದೋ ಗೊತ್ತಿಲ್ಲ ಒಟ್ಟಿನಲ್ಲಿ.
ಹಾಂ,
ನಾವು ಏನು ಟಚ್ಚೇ ಮಾಡಿಲ್ಲ ಆ ಕಡೆಗೆ.
ಓಕೆ ಓಕೆ, ಸುಮ್ಮನೆ ಹೋಗು ಒಳಗೆ, ಸುಮ್ಮನಿರಮ್ಮ, ಯಾಕೋ ಹೋಗಕ್ಕೆ ಇಷ್ಟ ಆಗ್ತಾಯಿಲ್ಲ ಅದಕ್ಕೆ. ಅಲ್ಲಿ ಅಷ್ಟೆ ತೆಗಿರಿ ಬಿಡಿ. ಅಯ್ಯೋ, ಇದೇ ಕಟ್ಟಾಗೋಯ್ತಲ್ಲ. ಹಾರ ಇದ್ರೆ ಈಸಿ. ಇಲ್ಲೆಲ್ಲೂ ಕಾಣಿಸ್ತಲ್ವಲ್ಲ? ಎರಡೂ ಸಲ ಹಿಂದೆಗಡೆ ತಾನೇ ಬಂದಿದ್ದು. ಬಿಡಿ ಬಿಡಿ, ವಾಪಸ್ ಹಾಕ್ಬಿಡಿ. ಮತ್ತೆ ಅದು ಇಲ್ಲಿಂದ ಈ ಕಡೆ ಬಂದ್ಬಿಟ್ರೆ ಏನು ಮಾಡ್ತೀರಾ? ಹಾಂ, ಇದನ್ನು ಹೇಳ್ಕೊಳ್ಳಿ. ಹಾಂ, ಹೇಳ್ಕೊಳ್ಳಿ. ಇನ್ನು ಹಾಂ, ಅಲ್ಲೇ ಇದೆ. ಇರಿ ಇರಿ ಇರಿ, ತುಂಬ ಚಿಕ್ಕದು. ಬರಲಿ ರೀ, ಬರಲಿ. ಈ ಕೋಲು ಕೊಡಿ.
ಮರಿ.
ಚಿಕ್ಕ ನಾಗರಾವು.
ನಾಗರ ಇದು.
ಹ್ಞೂ, ಮತ್ತೆ
ಅದಕ್ಕೆ ಫೋನ್ ಮಾಡಿದ್ದು, ಕೇರೆ ಆಗಿದ್ರೆ ಇಲ್ಲೇ ಇರ್ಬೇಕು.
ತಳಿ, ಎಡೆ ಎತ್ಸಕ್ಕೆ ಟ್ರೈ ಮಾಡೋಣ.
ಮೊನ್ನೆ ದೊಡ್ಡ ನಾಗರ ಹೋಯ್ತು ಇಲ್ಲಿ.
ಏನು ಹೇಳಿ?
ದೊಡ್ಡ ನಾಗರ ಹೋಯ್ತು.
ಹೌದಾ? ಯಾಕೋ ಎಡೆ ತೆಗಿತಾ ಇಲ್ಲ ಪಾಪ ಇದು ಇಲ್ಲಿ.
ಹಾ, ಎಡೆ ತೆಗಿತಲ್ಲ, ಚಿಕ್ಕದ ತೆಗಿತಲ್ಲ.
ಆ ಡಬ್ಬದೊಳಗೆ ತೂತಿಂದ ಆಚೆ ಬಂದ್ಬಿಡುತ್ತೆ ಅದರಿಂದ.
ಅಲ್ಲೊಂದ್ ಯಾವ್ದೋ ಇದೆ.
ಹ್ಞೂ,
ಅದ್ಯಾವ್ದು?
ಇದು ನಾಗರಾವೆ. ಓಯ್, ಹ್ಞೂ, ಅಷ್ಟು ಬರ್ತೀನಿ.
Okay, thank you.
ಇದು ಗಿಡನ ಕ್ಲಿಯರ್ ಮಾಡಿಸ್ಬೇಡಿ, ಗಿಡನ ಕಟ್ ಮಾಡಿಸ್ಬೇಡಿ. ನೀವು ಆದಷ್ಟು ಜಾಸ್ತಿ ಗಿಡ ಬೆಳೆಸಿದಷ್ಟು ಹಾವಿಲ್ ಬಂದು ಇಲ್ಲಿ ಔಸ್ಕೊಂಡು ಇಲ್ಲಿ ಹೊರಟೋಗ್ಬಿಡುತ್ತೆ. ನೀವೇನಾರು ಇಲ್ಲಿ ಕ್ಲೀನ್ ಮಾಡೋದು, ತೆಗೆಯೋದು, ಮಾಡೋದು.